ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತು ಈ ವಿಡಿಯೋದಲ್ಲಿ ರಾಯರ ಚರಿತ್ರೆ ಕೊನೆಯ ಭಾಗನ ತಿಳಿಸ್ತಾ ಇದ್ದೀನಿ. ಗುರುಸ್ತೋತ್ರದ ಹೃದಯ. ಗುರು ಸಾರ್ವಭೌಮರ ನೆಚ್ಚಿನ ಶಿಷ್ಯರಾದ ಅಪ್ಪಣ್ಣಾಚಾರ್ಯರು ಗುರುಗಳ ಅಪ್ಪಣೆಯನ್ನು ಪಡೆದು ತೀರ್ಥಯಾತ್ರೆಗೆ ತೆರಳಿದ್ದರು. ತಮ್ಮ ಗುರುಗಳಾದ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು ವೃಂದಾವನವನ್ನು ಪ್ರವೇಶ ಮಾಡುತ್ತಾರೆಂಬ ವಾರ್ತೆಯು ಅವರಿಗೆ ತಿಳಿಯಿತು. ಅವರ ಕೊನೆಯ ದರ್ಶನವನ್ನು ಮಾಡಬೇಕೆಂದು ತೀರ್ಥಕ್ಷೇತ್ರ ಯಾತ್ರೆಯಿಂದ ಮರಳಿ ಧಾವಿಸಿ ಬಂದರು. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ದಿವಸ ಪ್ರಾತಃ ಕಾಲದಲ್ಲಿ ತುಂಗಭದ್ರಾ ನದಿಯನ್ನು ದಾಟಿ ಬರಬೇಕಿತ್ತು. ಅಷ್ಟರಲ್ಲಿ ತುಂಗಭದ್ರಾ ನದಿಯು ಪ್ರವಾಹದಿಂದ ತುಂಬಿ ಹರಿಯುತ್ತಿತ್ತು. ದಾಟಿ ಬರುವುದು ತಡವಾಯಿತು. ಆದರೂ ಕಷ್ಟದಿಂದ ಗುರುಗಳನ್ನು ಹೃದಯದಲ್ಲಿ ತುಂಬಿಕೊಂಡು ಓಡೋಡಿ ಬಂದರು. ತುಂಗಭದ್ರಾ ನದಿಯನ್ನು ದಾಟುವಾಗ ಗುರುಸ್ತೋತ್ರವನ್ನು ತಮ್ಮ ಮುಖದಿಂದ ತಮಗೆ ಗೊತ್ತಿಲ್ಲದಂತೆ ರಚನೆ ಮಾಡಲು ಪ್ರಾರಂಭ ಮಾಡಿದರು. ಯಾವುದೇ ಸಂಕಲ್ಪವಿಲ್ಲದೆ, ಪ್ರಯತ್ನವನ್ನು ಪಡದೆ ಗುರುಭಕ್ತಿಯನ್ನು ಮಾತ್ರ ಹೃದಯದಲ್ಲಿ ತುಂಬಿಕೊಂಡು ಗುರುಗಳನ್ನು ಸ್ಮರಣೆ ಮಾಡುತ್ತಾ ಗುರುಸ್ತೋತ್ರವನ್ನು ಅಪ್ಪಣ್ಣಾಚಾರ್ಯರು ಹೇಳಲು ಪ್ರಾರಂಭ ಮಾಡಿದ್ದಾರೆ. ಗುರುಸ್ತೋತ್ರವನ್ನು ಹೇಳುತ್ತಾ ಹೇಳುತ್ತಾ ತುಂಗ ನದಿಯನ್ನು ದಾಟಿ ತೀರ ಸೇರಿದ್ದಾರೆ. ತುಂಗ ತೀರದಲ್ಲಿ ಗುರುಗಳ ವೃಂದಾವನದ ಪ್ರತಿಷ್ಠಾಪನೆಯ ಕಾರ್ಯ ಮುಗಿದಿದೆ. ಕೊನೆಯ ಶಿಲೆಯನ್ನು ಮುಚ್ಚಿದ್ದು ಆಗಿದೆ. ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣ ದ್ವಂದ್ವಂ ಸ್ಮರಂ ಯಪ್ಪಟೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನಹಿ ಭವೇತ್ ತಸ್ಯ ಸುಖಂ ಕಿಂಚನ ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಎಂಬುದಾಗಿ ಹೇಳುತ್ತಾ ವೃಂದಾವನದ ಎದುರಿನಲ್ಲಿ ಬಂದು ನಿಂತಿದ್ದಾರೆ. ಅಳುತ್ತಲೇ ದುಃಖದಿಂದ ಕೀರ್ತಿರ್ದಿಗ್ವಿದಿತ ವಿಭೂತಿರತುಲ ಎಂದು ಕಷ್ಟದಿಂದ ಉಚ್ಚರಿಸಿದ್ದಾರೆ. ಮುಂದೆ ಅವರ ಬಾಯಿಂದ ಶಬ್ದವೇ ಹೊರಡುತ್ತಿಲ್ಲ. ಅಪ್ಪಣ್ಣಾಚಾರ್ಯರು ಸ್ತಬ್ಧರಾಗಿ ನಿಂತಿದ್ದಾರೆ. ಸುತ್ತಲಿನ ವಾತಾವರಣವು ನಿಶ್ಶಬ್ದವಾಗಿದೆ. ಆಗ ವೃಂದಾವನದ ಒಳಗಿನಿಂದ ದಿವ್ಯವಾಣಿಯು ಹೊರಹೊಮ್ಮಿದೆ. ಸಾಕ್ಷಿ ಹಯಸ್ತೋತ್ರ ಹಿ ಎಂಬ ಕೊನೆಯ ಪಾದದ ಕೊನೆಯ ಚರಣವನ್ನು ಗುರುರಾಯರೇ ಉಚ್ಚರಿಸಿದ್ದಾರೆ. ನೀವು ಮಾಡಿದ ಸ್ತೋತ್ರದಲ್ಲಿರುವ ವಿಷಯವೆಲ್ಲವೂ ಸತ್ಯವೆನ್ನಲು ಹಯಗ್ರೀವ ದೇವರೇ ಸಾಕ್ಷಿ ಎಂದು ಗುರುರಾಯರು ಹೇಳುತ್ತಿದ್ದಾರೆ. ಅಪ್ಪಣ್ಣಾಚಾರ್ಯರು ಈ ಶಬ್ದವನ್ನು ಕೇಳಿ ದಿಗ್ಭ್ರಮೆಯನ್ನು ಹೊಂದಿದ್ದಾರೆ. 7 ಅಕ್ಷರಗಳಿಂದ ಕೊನೆಯ ಚರಣವನ್ನು ಪೂರ್ತಿ ಮಾಡಿದ್ದರಿಂದ 700 ವರ್ಷಗಳ ಕಾಲ ಭಕ್ತರ ಅಭಿಷ್ಟಗಳನ್ನು ಪೂರೈಸುತ್ತೇವೆಂದು ಕೂಡ ಗುರುರಾಯರು ಇದರಿಂದ ತಿಳಿಸಿದ್ದಾರೆ. ಮುಂದೆ ಎಲ್ಲ ಶಿಷ್ಯಸ್ತೋಮವು ಅಪ್ಪಣ್ಣಾಚಾರ್ಯರು ರಚಿಸಿದ ಗುರುಸ್ತೋತ್ರವನ್ನು ಭಕ್ತಿಯಿಂದ ಉಪದೇಶ ಪಡೆದು ವೃಂದಾವನದ ಎದುರಿನಲ್ಲಿ ನಿಂತು ಪಠಣವನ್ನು ಮಾಡುತ್ತಿದ್ದಾರೆ.
ಗುರುರಾಯರ ಕೊನೆಯ ಅನುಗ್ರಹಕ್ಕೆ ಪಾತ್ರರಾದ ಅಪ್ಪಣ್ಣಾಚಾರ್ಯರ ಈ ಸ್ತೋತ್ರವನ್ನು ಈಗಲೂ ನಿತ್ಯವೂ ಸಾವಿರಾರು ಭಕ್ತರು ಪಠನ ಮಾಡಿ ತಮ್ಮೆಲ್ಲ ಅಭಿಷ್ಟಗಳನ್ನು ಪಡೆದುಕೊಳ್ಳುತ್ತಿದ್ದಾರೆ. ಎಲ್ಲ ಇಷ್ಟಾರ್ಥಗಳನ್ನು ಪಡೆದುಕೊಳ್ಳಲು ಇದು ದಿವ್ಯ ಮಂತ್ರವಾಗಿದೆ. ಇದೇ ಅಪ್ಪಣ್ಣಾಚಾರ್ಯರು ಗುರುಸಾರ್ವಭೌಮರನ್ನು ಕೊಂಡಾಡುವ ಮಂಗಳಾಷ್ಟಕ ಹಾಗೂ ರಾಘವೇಂದ್ರ ಕವಚವನ್ನು ಕೂಡ ರಚನೆ ಮಾಡಿದ್ದಾರೆ. ಗುರುರಾಯರ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಕೂಡ ತೃಪ್ತಿಯು ದೊರಕುವುದಿಲ್ಲ. ಇಂತಹ ಗುರುರಾಯರಿಗೆ ನಿರಂತರ ಕೃತಜ್ಞತೆಯ ನಮಸ್ಕಾರಗಳನ್ನಷ್ಟೇ ಸಮರ್ಪಿಸೋಣ. ಇಲ್ಲಿಗೆ ರಾಯರ ಚರಿತ್ರೆಯು ಮುಗಿಯುತ್ತೆ. ನಾನೆಂದೂ ಕೂಡ ಅಂದ್ಕೊಂಡಿರಲಿಲ್ಲ ಈ ಚರಿತ್ರೆ ಬುಕ್ಕು ನನ್ನ ಮನೆಗೆ ಬರುತ್ತೆ, ನಾನು ಇದನ್ನು ಹೇಳ್ತೀನಿ ಯೂಟ್ಯೂಬಲ್ಲಿ ಅಂತ. ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ. ಎಲ್ಲವನ್ನೂ ಕೂಡ ಶುರುವಿಂದ ಕೊನೆಯವರೆಗೂ ಹೇಳ್ಕೊಂಡು ಬಂದಿದ್ದೀನಿ. ಯಾರ ಹತ್ರ ಬುಕ್ ಇಲ್ಲ, ಖಂಡಿತವಾಗ್ಲೂ ರಾಯರ ಚರಿತ್ರೆನ ಕೇಳಬೇಕು ಅಂದ್ಕೊಂಡಿರೋರು ತುಂಬ ಜನ ಇರ್ತಾರೆ. ನಾನು ಕೂಡ ಅವಾಗ ಹಂಗೆ ಅಂದ್ಕೊಳ್ತಿದ್ದೆ, ನನ್ನ ಹತ್ರ ಬುಕ್ಸ್ ಇರಲಿಲ್ಲ. ಇದು ಉಪಯೋಗ ಆಗುತ್ತೆ ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡಿದೆ. ಇವತ್ತಿಗೆ ಇಲ್ಲಿಗೆ ಮುಗೀತು. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.